ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಬಂಧುಗಳೇ, ಇವತ್ತು ನಾನು ನಿಮಗೆ ನಾವೆಲ್ಲರೂ ಹೇಗಿರಬೇಕು ಅಥವಾ ನಮ್ಮ ಆತ್ಮವಿಶ್ವಾಸ ಹೇಗಿರಬೇಕು ಅಂದರೆ ಸಿಂಹದ ಆತ್ಮವಿಶ್ವಾಸ ನಮಗಿರಬೇಕು ಅಂತ ನಾನು ಹೇಳ್ತೇನೆ. ಹೌದಾ? ನೋಡಿ, ಎಲ್ಲ ಪ್ರಾಣಿಗಳನ್ನು ಬಿಟ್ಟು ಕಾಡಿನ ರಾಜ ಯಾರು? ಸಿಂಹ, ಹೌದಲ್ವ? ಯಾರೇ ಕೇಳಿ ಕಾಡಿನ ರಾಜ ಯಾರು, who is the king of forest ಅಂತ ಕೇಳಿದ್ರೆ ಎಲ್ಲರೂ ಸಹ ಲಯನ್ ಅಂತ ಹೇಳ್ತಾರೆ, ಸಿಂಹ ಅಂತ ಹೇಳ್ತಾರೆ, ಹೌದಾ? ನೋಡಿ, ಎಲ್ಲ ಪ್ರಾಣಿಗಳಿದೆ, ಬೇಕಾದಷ್ಟು ಸಿಂಹಕ್ಕಿಂತ ಅತಿ ದೊಡ್ಡದಾದ ಆಗಿರ್ತಕ್ಕಂಥ ಪ್ರಾಣಿಗಳಿದ್ದಾವೆ, ಚ ಸಿಂಹಕ್ಕಿಂತಲೂ ಅತಿ ಬುದ್ಧಿವಂತಿಕೆಯ ಪ್ರಾಣಿಗಳು ಸಹ ಇದ್ದಾವೆ, ಹೌದಾ? ಆದರೂ ಸಹ ಸಿಂಹ ಯಾಕೆ ಕಾಡಿನ ರಾಜ ಆಯಿತು ಅಂತಕ್ಕಂಥದ್ದು ಪ್ರಶ್ನೆ ಬಂದಾಗ ಎಲ್ಲರೂ ಸಹ ಒಂದು ಸಲ ಹೋಗಿ ಸಿಂಹನನ್ನು ಕೇಳ್ತಾರಂತೆ. ನೋಡಿ, ಆತ್ಮವಿಶ್ವಾಸ ಅನ್ನೋದು ಹೇಗಿರಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್, ಹೌದಾ? ಆತ್ಮವಿಶ್ವಾಸದಿಂದ ಇದ್ದರೆ ಜಗತ್ತನ್ನೇ ಗೆಲ್ಬೋದು ಅಂತಕ್ಕಂಥದ್ದು ನನ್ನ ಒಂದು ಈ ಪುಟ್ಟ ಕಥೆಯ ಮೂಲಕ ಹೇಳ್ತೇನೆ ಅಷ್ಟೇ ನಾನು, ಹೌದಾ? ಮನುಷ್ಯನಿಗೆ ಯಾವತ್ತಿಗೂ ಆತ್ಮವಿಶ್ವಾಸ ಇರಬೇಕು. ನನ್ನಿಂದ ಆಗುತ್ತೆ, ನಾನು ಮಾಡ್ತೇನೆ ಅಂತಕ್ಕಂಥದ್ದು, ಹೌದಾ? ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ನನ್ನಿಂದ ಆಗದೇ ಆಗುತ್ತೆ ಅಂದರೆ ನೋಡಿ, ಬೇರೆ ಎಲ್ಲರಿಂದಲೂ ಆಗುತ್ತೆ ಅಂದರೆ ಅದು ನನ್ನಿಂದನೂ ಆಗುತ್ತೆ, ಹೌದಾ? ನನ್ನಿಂದ ಆಗಲ್ಲ ಅಂತ ನಾನು ಅಂದ್ಕೊಂಡ್ರಿಗಿನ ಅದು ಆಗೋಲ್ಲ, ಆಗುತ್ತೆ ಅಂದರೆ ಆಗುತ್ತೆ, ಹೌದಾ? ಆದ್ದರಿಂದ ಯಾವುದೇ ಕೆಲಸವೇ ಆಯಿತು ಆತ್ಮವಿಶ್ವಾಸ ಇರಬೇಕು, ಹೌದಾ? ಕಾನ್ಫಿಡೆಂಟಾಗಿರ್ಬೇಕು ನಾವು ಯಾವತ್ತಿಗೂ ಸಹ. ಯಾವುದೇ ಕೆಲಸವನ್ನು ಮಾಡಿದ್ರೆ ಇದು ನನ್ನಿಂದ ಆಗೋದಿಲ್ಲ ಬಿಡು, ನನ್ನ ಏನೂ ನನ್ನ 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 ಕೈಯಿಂದ ಆಗೋಲ್ಲ, ಅಥವಾ ನನ್ನಿಂದ ಇದು ಸಾಧ್ಯ ಇಲ್ಲ, ನನ್ನ ಜೀವನದಲ್ಲಿ ನನ್ನ ಗುರಿಯನ್ನು ಮುಟ್ಟೋದಕ್ಕೆ ನನ್ನಿಂದ ಆಗ್ತಾ ಇಲ್ಲ ಅಂತಕ್ಕಂಥ ಮಾತುಗಳನ್ನು ನಾವು ಮನಸ್ಸಿನಿಂದ ತೆಗೆದು ಹಾಕಿಬಿಡ್ಬೇಕು. ಅದಕ್ಕೆ ಒಂದು ಪುಟ್ಟ ಉದಾಹರಣೆಯನ್ನು ಹೇಳ್ತಾ ಇದ್ದೀನಿ ನಾನು, ಹೌದಾ? ಸಿಂಹನನ್ನು ಕೇಳುತ್ತೆ, ನೀನು ಕಾಡಿನ ರಾಜ ಹೇಗಾದೆ, ಯಾಕಾದೆ ಅಂತಕ್ಕಂಥದ್ದು. ನೀನು ಕಾಡಿನ ಕಾಡಿನ ರಾಜ ಅಂತಕ್ಕಂಥದ್ದನ್ನು ಯಾವ ರೀತಿ ಅನ್ನಿಸ್ಕೊಂತೀಯ ಅಂತ ಅದೇ ಹೇಳುತ್ತಂತೆ. ಭಾಳ ಚೆನ್ನಾಗಿ ಅದ್ಭುತವಾಗಿರ್ತಕ್ಕಂಥ ಉತ್ತರವನ್ನು ಕೊಡುತ್ತೆ ಅದು, ಹೌದಾ? ನೋಡಿ, ಇದನ್ನು ಸಿಂಹ ಕೊಡೋದಿಲ್ಲ, ಹೌದಾ? ನಾವು ಕ ಕಟ್ಟಿರ್ತಕ್ಕಂಥದ್ದು ನಮ್ಮ ಹಿರಿಯರು ಹೇಳಿರ್ತಕ್ಕಂಥ ಕಥೆಗಳಿವೆಲ್ಲ, ಹೌದಾ? ಅದನ್ನು ನಾವು ಅಳವಡಿಸ್ಕೋಬೇಕು ನಮ್ಮ ಜೀವನದಲ್ಲಿ. ಏನಂತ ಹೇಳುತ್ತೆ ನೋಡಿ, ನನಗೆ ನಾನು ರಾಜ ಅಂತ ಅನಿಸುತ್ತೆ, ಅದಕ್ಕೆ ನಾನು ಆಗಿದ್ದೀನಿ ಅಂತ ಹೇಳುತ್ತೆ. ನೋಡಿ, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಉತ್ತರ. ನನಗೆ ನಾನು ರಾಜ ಅಂತ ಅನಿಸುತ್ತೆ ನನಗೆ, ಅದಕ್ಕೆ ನಾನು ರಾಜ ಆಗಿದ್ದೀನಿ ಅಂತ. ನೋಡಿ, ಈ ಒಂದು ಲೈನಲ್ಲಿ ನಮಗೆ ಇಡೀ ಒಂದು ದೊಡ್ಡ ನಮ್ಮ ಜೀವನದ ಪಾಠನೇ ಇದೆ. ನನಗನ್ಸುತ್ತೆ ನಾನು ರಾಜ ಅಂತ, ಅದಕ್ಕೆ ನಾನು ರಾಜ ಆಗಿದ್ದೀನಿ. ನನಗನ್ಸುತ್ತೆ ನನ್ನಿಂದ ಈ ಕೆಲಸ ಆಗುತ್ತೆ ಅಂತ ನಾವು ಅಂದ್ಕೊಂಬಿಟ್ರಿಗಿನ ಆ ಕೆಲಸ ನಮ್ಮಿಂದ ಸುಲಭವಾಗುತ್ತೆ. ಅಷ್ಟು ಆತ್ಮವಿಶ್ವಾಸ, ಆ ಸಿಂಹಕ್ಕಿರ್ತಕ್ಕಂಥ ಆತ್ಮವಿಶ್ವಾಸ ನಮ್ಮಲ್ಲಿರಬೇಕು. ನೋಡಿ, ಇನ್ನೊಂದು ಇನ್ನೊಂದು ಸಲ ಹೇಳ್ತೇನೆ ನಾನು ಆ ಮಾತು. ನೀನು ಕಾಡಿನ ರಾಜ ಯಾಕಾಗಿದ್ದೀಯಾ ಅಂತ ಪ್ರಶ್ನೆ ಮಾಡಿದರೆ, ನಾನು ರಾಜ ಅಂತ ಅನಿಸುತ್ತೆ, ಅದಕ್ಕೆ ನಾನು ಆಗಿದ್ದೀನಿ ಅಂತ ಹೇಳುತ್ತೆ ಅದು ಸಿಂಹ. ಹೌದು, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತು. ಅದೇ ರೀತಿಯಾಗಿ ನಾವು ಸಹ ನನ್ನಿಂದ ಇದಾಗುತ್ತೆ, ಈ ಕೆಲಸ ನನ್ನಿಂದ ಆಗುತ್ತೆ, ಅದಕ್ಕೆ ನಾನು ಮಾಡ್ತೀನಿ ಅಂತಕ್ಕಂಥದ್ದು ಭಾವನೆ, ಮನೋಭಾವ ನಮ್ಮಲ್ಲಿರಬೇಕು. ಆಗ ಮಾತ್ರ ನಾವೇನು ನಾವು ಹಿಡ್ದಿರ್ತಕ್ಕಂಥ ಕೆಲಸ ಸಕ್ಸಸ್ ಆಗೋದಕ್ಕೆ ಸಾಧ್ಯ, ಹೌದಲ್ವ ಬಂಧುಗಳೇ? ಆದ್ದರಿಂದ ನಾವೆಲ್ಲರೂ ಸಹ ಆತ್ಮವಿಶ್ವಾಸದಿಂದ ಇದನ್ನು ಮಕ್ಕಳಿಗೆ ತಿಳಿಸ್ಬೇಕು. ಮೊದಲನೇದಾಗಿ ಮಕ್ಕಳು ಇತ್ತೀಚೆಗೆ ಯಾವುದೇ ಓದಿನಲ್ಲಾಗಿರಲಿ ಅಥವಾ ಬೇರೆ ಯಾವುದೇ ಆ್ಯಕ್ಟಿವಿಟೀಸ್ಗಳಲ್ಲಾಗಿರಲಿ ಮಕ್ಕಳಿಗೆ ಏನಾಗಿದೆ ಅಂದರೆ ನನ್ನಿಂದ ಇದಾಗೋಲ್ಲ, ನನ್ನಿಂದ ಇದಾಗೋಲ್ಲ, ಹೌದಾ, ಅದು ಮಾಡೋಕ್ಕಾಗಲ್ಲ ನನ್ನಿಂದ ಅಂತಕ್ಕಂಥದ್ದು ಮಕ್ಕಳಲ್ಲಿ ಕೀಳರಿಮೆ ಭಾವನೆ ಅಥವಾ ಏನು ಆತ್ಮವಿಶ್ವಾಸ ಕಡಿಮೆ ಇರೋದು ಕಂಡು ಬರ್ತಾ ಇದೆ ಇತ್ತೀಚೆಗೆ ಎಲ್ಲ ಕಡೆಗಳಲ್ಲೂ ಸಹ.
ಆ ಆತ್ಮವಿಶ್ವಾಸವನ್ನು ಹೆಚ್ಚಿಸಬೇಕು ಇಂತಿಂಥ ಕಥೆಗಳನ್ನು ಹೇಳುವುದರ ಮೂಲಕ. ತಿಳಿ ಹೇಳಬೇಕು, ಮಕ್ಕಳಿಗೆ ಮೋಟಿವೇಶನ್ ಮಾಡಬೇಕು, ಹೌದಾ? ಆದ್ದರಿಂದ ಎಲ್ಲರೂ ಸಹ ಆತ್ಮವಿಶ್ವಾಸದಿಂದ ನಮ್ಮ ನಮ್ಮ ಕಾರ್ಯವನ್ನು ಮಾಡೋಣ, ನಮ್ಮ ಗುರಿಯನ್ನು ಮುಟ್ಟೋಣ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.